ರಾಯಲ್ಪಾಡು ಜಮೀನು ವಿವಾದ ನ್ಯಾಯಾಲಯದ ಆದೇಶ ಸುಬ್ಬರಾಯಪ್ಪ ಪರ ಮತ್ತೊಬ್ಬ ವಕೀಲರ ಹೇಳಿಕೆಗೆ ರಾಜಗೋಪಾಲ್ ರೆಡ್ಡಿ ತಿರುಗೇಟು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತ ಐದು ಸಬ್ ನಾಲ್ಕರ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ತಮ್ಮ ಕಕ್ಷಿದಾರರಾದಂತಹ ಸುಬ್ಬರಾಯಪ್ಪ ಅವರ ಪರವಾಗಿ ವಕೀಲರಾದ ರಾಜಗೋಪಾಲ್ ರೆಡ್ಡಿ ಅವರು ಇಂದು ಸ್ಪಷ್ಟನೆಯನ್ನ ನೀಡಿ ಮತ್ತೊಬ್ಬ ವಕೀಲರ ಹೇಳಿಕೆಯನ್ನ ತಳ್ಳಿಹಾಕಿದ್ದಾರೆ ಾಯಪ್ಪ ಅವರು ಈ ಜಮೀನನ್ನು ಐದರಲ್ಲಿ ವೆಂಕಟಮ್ಮ ಅವರಿಂದ ಕ್ರಾಯಕ್ಕೆ ಖರೀದಿ ಮಾಡಿದ್ದಾರೆ ಜಮೀನು ಅವರ ಸ್ವಾಧೀನದಲ್ಲಿ ಇರುವುದಲ್ಲದೆ ಪಹಣಿ ಮತ್ತು ದಾಖಲೆಗಳು ಕೂಡ ಇವೆ ಇತರರಿಂದ ತೊಂದರೆ ಉಂಟಾಗಿದ್ದಂತಹ ಕಾರಣದಿಂದಾಗಿ ಸುಬ್ಬರಾಯಪ್ಪ ಅವರು ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆಯನ್ನ ಹೂಡಿದರು ಈ ದಾವೆಯಲ್ಲಿ ಎದುರಾದವರು ಸುಬ್ಬಿರೆಡ್ಡಿ ರಾಮಕೃಷ್ಣ ರೆಡ್ಡಿ ಮತ್ತು ನಾಗರಾಜಾಚಾರಿ ವಿರುದ್ಧವಾಗಿ ನ್ಯಾಯಾಲಯವು ಸುಬ್ಬರಾಯಪ್ಪ ಅವರ ಪರವಾಗಿ ಆದೇಶವನ್ನು ನೀಡಿದ್ದು ಎರಡು ಎಕರೆ ಜಮೀನಿನಲ್ಲೇ ಸುಬ್ಬರಾಯಪ್ಪ ಅವರು ಒಂದು ಎಕರೆಯನ್ನು ಕಾನೂನುಬದ್ಧವಾಗಿ ಖರೀದಿ ಮಾಡಿದ್ದಾರೆ ಎಂದು ದೃಢಪಡಿಸಿದ್ದಾರೆ ಇತ್ತೀಚೆಗೆ ಮತ್ತೊಬ್ಬ ಸಹೋದರ ವಾಸುದೇವ ರೆಡ್ಡಿ ಅವರು ಮಾಧ್ಯಮಗಳಿಗೆ ನೀಡಿರುವಂತಹ ಹೇಳಿಕೆಗೆ ರಾಜಗೋಪಾಲ್ ರೆಡ್ಡಿ ಅವರು ಅಪೇಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ ವೆಂಕಟಮ್ಮ ಜಮೀನು ಮಾರಾಟ ಮಾಡಿದ ಸಂದರ್ಭದಲ್ಲಿ ಅವರ ಐದು ಮಕ್ಕಳು ಅಪ್ರಾಪ್ತರೂ ಆಗಿದ್ದರು ಅದರಿಂದ ವೆಂಕಟಮ್ಮನ ಮಕ್ಕಳಿಗೆ ಈ ಜಮೀನಿನ ಮೇಲೆ ಯಾವುದೇ ಹಕ್ಕು ಅಥವಾ ಋಣಭಾರಗಳು ಇರೋದಿಲ್ಲ ಎಂದು ಗೋಪಾಲ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ ಜಮೀನು ಬೆಲೆ ಬಂದಿದೆ ಎಂಬ ಕಾರಣಕ್ಕೆ ಕೆಲ ವ್ಯಕ್ತಿಗಳು ಸುಬ್ಬರಾಯಪ್ಪ ಅವರ ಮನೆ ಧ್ವಂಸವನ್ನು ಮಾಡಿದರು ಈ ವಿಚಾರಕ್ಕೆ ಗಲಾಟೆ ನಡೆದು ಎಸ್ಸಿ ಎಸ್ಟಿ ಕಾಯ್ದೆ ಅಡಿಯಲ್ಲಿ ಕೋಲಾರ ನ್ಯಾಯಾಲಯದ ಪ್ರಕರಣ ದಾಖಲಾಗಿದ್ದು ಅದು ಬಾಕಿ ಉಳಿದಿದೆ ಎಂದು ಅವರು ಮಾಹಿತಿಯನ್ನು ನೀಡಿದರು ಸದ್ಯಕ್ಕೆ ರಾಮಕೃಷ್ಣ ರೆಡ್ಡಿ ಅನ್ಸರ್ ಪಾಷಾ ಮತ್ತು ಗುಲಾಬ್ ಜಾನ್ ಮಂಜುಳಮ್ಮ ಅವರು ಸೇರಿ ಸುಬ್ಬರಾಯಪ್ಪ ಅವರ ಸ್ವಾಧೀನಕ್ಕೆ ತೊಂದರೆಯನ್ನ ಮಾಡ್ತಾ ಇದ್ದಾರೆ ವಕೀಲ ವಾಸುದೇವ ಅವರಿಗೆ ಎಲ್ಲ ವಿಚಾರಗಳು ಗೊತ್ತಿದ್ದರೂ ಅವರು ಎಲ್ಲವನ್ನ ಮರೆಮಾಚಿ ಮಂಜುಳಮ್ಮನ ಪರವಾಗಿ ಮಾತನಾಡ್ತಾ ಇದ್ದಾರೆ ಮತ್ತು ಸುಬ್ಬರಾಯಪ್ಪ ಅವರ ಕುಟುಂಬಕ್ಕೆ ಹಕ್ಕಿಲ್ಲ ಎಂದು ಸುಳ್ಳು ಹೇಳಿಕೆಯನ್ನು ನೀಡಿದ್ದಾರೆ ಎಂದು ರಾಜಗೋಪಾಲ್ ರೆಡ್ಡಿ ಅವರು ಆರೋಪಿಸಿದ್ದಾರೆ ವೆಂಕಟಮ್ಮ ಪ್ರಕರಣದಲ್ಲಿ ನ್ಯಾಯಾಲಯ ಯಾವುದೇ ಆದೇಶ ನೀಡಿಲ್ಲ ಅಥವಾ ಯಾವುದೇ ತಡೆಯಾಜ್ಞೆಯನ್ನು ನೀಡಿಲ್ಲ ಹಾಗೆಯೇ ರಾಮಕೃಷ್ಣ ರೆಡ್ಡಿ ಸುಬ್ಬಿರೆಡ್ಡಿ ನಾಗರಾಚಾರ್ಚಿ ಏನು ಮಂಜುಳಮ್ಮ ಹಾಗೂ ಅವರ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಈ ಜಮೀನಿನ ಮೇಲೆ ಯಾವುದೇ ಹಕ್ಕನ್ನ ಇರುವುದಿಲ್ಲ ಎಂದು ಅವರು ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ ಇನ್ನು ಮುಂದೆ ಸುಬ್ಬರಾಯಪ್ಪ ಅವರಿಗೆ ತೊಂದರೆ ನೀಡಿದರೆ ಕಾನೂನು ರೀತಿಯಲ್ಲಿ ತಕ್ಕ ಬುದ್ಧಿ ಕಲಿಸಲಾಗುವುದು ಎಂದು ರಾಜಗೋಪಾಲ್ ರೆಡ್ಡಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ ನನ್ನ ಹೆಸರು ರಾಜಗೋಪಾಲ್ ರೆಡ್ಡಿ ಅಂತ ನಾನು ಇದು ಈ ಒಂದು ಗ್ರಾಮಕ್ಕೆ ಸೇರ್ತಕ್ಕಂಥ ಸರ್ವೆ ನಂಬರ್ ಅಂತ ಏನಿದ್ದಾರೆ ಅವ್ರ ಕಡೆಯಿಂದ ಆರು ಒಂಬತ್ತು ಆರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇವರು ಸುಬ್ರಾಯಪ್ಪನ ದೊಡ್ಡ ಸುಬ್ರಾಯಪ್ಪ ಸಣ್ಣ ಗೋಪಾಲಪ್ಪನವರು ಕ್ರೇಯಕ್ಕೆ ತಗೊಂಡಿದ್ದಾರೆ ಅದ್ರ ಪ್ರಕಾರ ಅವರು ಸ್ವಾಧೀನ ಇದ್ದಾರೆ ಅವರಿಗೆ ಪಾಣಿ ಬಂದಿದೆ ಮೊಟೇಷನ್ ಬಂದಿದೆ ಅವರು ಸ್ವಾಧೀನ ಇರೋದಕ್ಕೋಸ್ಕರ ಏನು ನಮ್ಮ ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ಒ ಎಸ್ ನಂಬರ್ ನೂರು ನಾಲ್ಕು ಬಾರಿ ಎರಡು ಸಾವಿರದ ಹನ್ನೆರಡು ಅಂತ ದಾವೆ ಹಾಕ್ಕೊಳ್ತಾರೆ ಆ ದಾವೆಯಲ್ಲಿ ನಮ್ಮ ಎದುರ್ದಾರ್ದಾಗಿರ್ತಕ್ಕಂಥ ಟಿ ಆರ್ ಸುಬ್ಬರೆಡ್ಡಿ ರಾಮಕೃಷ್ಣ ರೆಡ್ಡಿ ಮತ್ತು ನಾಗರಾಜಾಚಾರ್ಯ ಅನ್ನೋರ ಮೇಲೆ ಇವರು ದಾವೆ ಹಾಕ್ತಾರೆ ಆ ದಾವೆಯಲ್ಲಿ ಇವ್ರ ಪರವಾಗಿ ಆದೇಶ ಆಗ್ತದೆ ಏನು ಒಂದು ಎರಡು ಎಕರೆ ಪೈಕಿ ಒಂದು ಎಕರೆ ನೀವು ತಗೊಂಡಿದ್ದೀರಿ ಅಂತ ಇವ್ರ ಪರವಾಗಿ ಡಿಕ್ರಿ ಆಗ್ತದೆ ಅದ್ರ ಪ್ರಕಾರ ಅವರು ಇಲ್ಲಿ ಮನೆ ಕಟ್ಕೊಳ್ತಾರೆ ಆ ಮನೆ ಕಟ್ಕೊಂಡ ಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಅವರೊಂದು ಮಂಜುಳಮ್ಮ ಅನ್ನೋರು ಆಗ ಮೈನರ್ ಆಗಿರ್ತಾರೆ ಆರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮೈನರ್ ಆಗಿರ್ತಾರೆ ಅವರು ಅವ್ರ ಮಕ್ಕಳು ಯಾರು ಗಂಗಮ್ಮ ಶ್ರೀನಿವಾಸ್ ಬಾಬು ಮತ್ತು ಅವ್ರು ಏನು ಐದು ಜನ ಅಣ್ಣ ತಮ್ಮಂದಿರ್ತಾರೆ ಅವರೆಲ್ಲ ಕೂಡ ಮೈನರ್ ಆಗಿರ್ತಾರೆ ಮೈನರ್ ಇಂಥ ಇದ್ದಂಥ ಸಂದರ್ಭದಲ್ಲಿ ಆರು ಮೂರು ತೊಂಬತ್ತೈದರಲ್ಲಿ ಇವರು ಏನು ತೊಗೊಂಡಿದ್ದಾರೋ ಅವ್ರಿಗೆ ಯಾವುದೇ ರೀತಿಯ ಹಕ್ಕು ಬಾತೆಗಳು ಬರಲ್ಲ ಯಾರಿಗೆ ಮಂಜುಳಮ್ಮನಗಾಗಲಿ ಗಂಗಮ್ಮನಗಾಗಲಿ ಶ್ರೀನಿವಾಸಬಾಬುಗಾಗಲಿ ಇನ್ನಿಬ್ಬ ರೆಡ್ಡಮ್ಮ ರೆಡ್ಡಮ್ಮನಿಗಾಗಲಿ ಪಾರ್ವತಮ್ಮನಗಾಗಲಿ ಇವ್ರು ಐದು ಜನಕ್ಕೂ ಯಾವುದೇ ರೀತಿಯ ಹಕ್ಕು ಋಣಗಳು ಋಣಭಾರಗಳು ಯಾವುದೂ ಇಲ್ಲ ಆ ಕಾರಣಕ್ಕೆ ಏನು ಮಾಡ್ತಾರೆ ಇಲ್ಲಿ ಇವ್ರಿಗೆ ಆಗಿಬಿಟ್ಟಿದೆ ವ್ಯಾಲ್ಯೂಬಲ್ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶನ ಧಿಕ್ಕರಿಸಿ ಏನು ಮನೆ ಕಟ್ಕೊಂಡಿದ್ರೆ ನಾನು ಧ್ವಂಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇದೇ ಸುಬ್ರಾಯಪ್ಪನವರು ಒಂದು ಕೇಸನ್ನು ಕೊಡ್ತಾರೆ ಎಲ್ಲಿ ಪೊಲೀಸ್ ಸ್ಟೇಷನ್ ಅದರ ಪ್ರಕಾರ ಎಸ್ ಸಿ ಎಸ್ ಟಿ ಆ್ಯಕ್ಟ್ ಪ್ರಕಾರ ಇದು ಅಟ್ರಾಸಿಟಿ ಕೇಸ್ ಬುಕ್ ಆಗುತ್ತೆ ಅದು ಈಗ ಟಿಲ್ ಸ್ಟಿಲ್ ಪೆಂಡಿಂಗಿದೆ ಏನು ಕೋಲಾರ ಸೆಷನ್ ಕೋರ್ಟಲ್ಲಿ ಪೆಂಡಿಂಗ್ ಇದೆ ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ರಾಮಕೃಷ್ಣ ರೆಡ್ಡಿ ಮತ್ತು ಈ ಅನ್ಸರ್ ಪಾಷಾ ಅನ್ನೋನು ಗುಲಾಬ್ ಅನ್ನ ಏನಿದ್ದಾರೆ ಇವರೆಲ್ಲ ಸೇರಿಕೊಂಡು ಮಂಜುಳಮ್ಮನ್ನು ಎತ್ತುಕಟ್ಟಿ ಇವ್ರಿಗೆ ಸ್ವಾಧೀನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ ಆ ಕಾರಣದಿಂದ ಏನು ನನ್ನ ಸ್ನೇಹಿತರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಕೆ ವಾಸುದೇವರಡ್ಡಿ ಅಂತ ವಕೀಲರು ಮಂಜುಳಮ್ಮ ಪರವಾಗಿ ಅದೆಲ್ಲ ಅವರಿಗೆ ಸತ್ಯಾಂಶ ಗೊತ್ತಿದ್ದರೂ ಕೂಡ ಮರಮಾಚಿ ಇವರಿಗೆ ಯಾವುದೇ ಹಾಕಿಲ್ಲ ಅಂತ ಹೇಳಿದರೆ ಈ ಈ ಮಂಜುಳಮ್ಮ ಏನು ಹಾಕಿದ್ದಾರೆ ಕೇಸು ಅವ್ರ ಕೇಸಲ್ಲಿ ಯಾವುದೇ ಆಗಲಿ ತಡೆಯಾಜ್ಞೆ ಆಗಲಿ ಮತ್ತೊಂದು ಮತ್ತೊಂದು ಏನಿಲ್ಲ ಇಶ್ಯೂ ನೋಟಿಸ್ ಆಗಿದೆ ಅದ್ರ ಪ್ರಕಾರ ನಾವು ಅಬ್ಜೆಕ್ಷನ್ ಹಾಕಿದ್ದೀವಿ ಯಾವುದು ಕೂಡ ಅವ್ರಿಗೆ ಆದೇಶ ಇಲ್ಲ ಆ ಆದೇಶ ಇಲ್ಲ ಇಲ್ಲ ಇಲ್ಲದೇ ಇದ್ರು ಕೂಡ ಇವ್ರ ಮೇಲೆ ಇಲ್ಲ ಸಲದ ಆರೋಪ ಮಾಡಿ ಮನೆಯನ್ನು ಹೊಡೆದಾಕಿ ಅದರಲ್ಲಿರ್ತಕ್ಕಂಥ ಎಲ್ಲ ಬಟ್ಟೆಗಳು ವಿದ್ಯುತ್ ಶಕ್ತಿ ಏನು ಕರೆಂಟ್ ತೊಗೊಂಡಿದ್ದಾರೆ ಅದನ್ನೆಲ್ಲ ಹೊಡೆದಾಕಿ ಗ್ಯಾಸ್ ಹೊಡೆದು ಹಾಕಿ ಈ ಅಮ್ಮ ಇದ್ದಾರಲ್ಲ ಈ ಅಮ್ಮ ಈ ಅಮ್ಮನ ಹೊಡೆದು ಪಾಪ ಇದು ಜುಟ್ಟು ಹಿಡ್ದು ಎಳೆದಾಡಿ ರಕ್ತಗಾಯಿಗಳು ಮಾಡಿದ್ದಾರೆ ತರ್ಸಿದ್ಗಾಯಿಗಳು ಮಾಡಿದ್ದಾರೆ ಆ ಕಾರಣದಿಂದ ಯಾವುದೇ ರೀತಿಯಾಗಿ ನಾಗರಾಜ್ ಆಗ್ಬೋದು ಟಿ ಆರ್ ಸುಬ್ಬರೆಡ್ಡಿಗೆ ಆಗ್ಬೋದು ರಾಮಕೃಷ್ಣ ಆಗ್ಬೋದು ಮಂಜುಳಮ್ಮನೂ ಆಗ್ಬೋದು ಮಂಜುಳಮ್ಮನ ಅಣ್ಣ ತಮ್ಮಂದರೂ ಅಕ್ಕ ತಂಗಿರಿಗಾಗ್ಬೋದು ಯಾವುದೇ ಹಕ್ಕು ಋಣ ಬಾರಲಿಲ್ಲ ಆ ಕಾರಣಕ್ಕಾಗಿ ಏನು ನ್ಯಾಯಾಲಯದ ಆದೇಶ ಏನಿದೆಯೋ ಅದ್ರ ಪ್ರಕಾರ ನಮ್ಮ ಸುಬ್ಬರಾಯಪ್ಪ ಆ ಹಕ್ಕು ಎಲ್ಲ ಇರ್ತಕ್ಕಂಥದ್ದು ಈಗಲೂ ಕೂಡ ಅವರೇ ಸ್ವಾಧೀನದಲ್ಲಿರ್ತಕ್ಕಂಥದ್ದು ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಕೊಡಬಾರ್ದು ಅಂತ ಈ ನಿಮ್ಮ ಮೂಲಕ ಅವರಿಗೆ ಕಾನೂನು ಇದರಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ